Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ.
ಶಕ್ತಿ ಅಸ್ತ್ರ ಮೀಡಿಯಾ ಆಯೋಜಿಸಿದ್ದ ಭಾವೈಕ್ಯತೆ ಸಮ್ಮೇಳನ ಕಾರ್ಯಕ್ರಮದಲ್ಲಿ ನಾಡಿನ ಗಣತಿ ಗಣ್ಯರು ಭಾಗಿ.
ವಂದಿತರೆ ಪಾವನ ನಮನಂತೆ ಸಂಸಾರದ ಭಯ ಅವರಿಲ್ಲಂತೆ.
ದಿವ್ಯ ಸಾನ್ನಿಧ್ಯದಲ್ಲಿ ಹಾಸನ ಜಿಲ್ಲೆಯ ಹೊಸಕೊಪ್ಪಲು ಶಕ್ತಿ ಪೀಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಬಸವೇಶ್ವರ ಚೈತನ್ಯ ಸ್ವಾಮೀಜಿ, ಶಕ್ತಿ ಅಸ್ತ್ರ ಸಂಪಾದಕ ಶ್ರೀ ಮಂಜುನಾಥ್ ರವರನ್ನು ಆಶೀರ್ವದಿಸಿದ ಪೂಜ್ಯ ಶ್ರೀಗಳು. ಅಬ್ಬಿಗೆರೆ ಸಮಾಜ ಸೇವಕರು, ಯುವ ಮುಖಂಡರಾದ ಪ್ರಕಾಶ್ ರವರಿಗೆ ನಾಡಿನ ಗಣ್ಯರಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಸುವರ್ಣ ಕನ್ನಡಿಗ ಪ್ರಶಸ್ತಿ ಪ್ರದಾನ.
ಅಮ್ಮನ ಆಸೆಯ ಆರತಿಯಾಗು, ಅಪ್ಪನ ಆಸೆಯ ಆಗಸವಾಗು, ಒಳ್ಳೆ ಜನರಲೊಂದಾಗು, ನಾಡಿನ ಒಳ್ಳೆಯ ಪ್ರಜೆಯಾಗು.
ಹೌದು, ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶಕ್ತಿ ಅಸ್ತ್ರ ಮೀಡಿಯಾ ಕ್ರಿಯೇಷನ್ ವತಿಯಿಂದ ಸಮಾಜಕ್ಕೆ ಶಾಂತಿಯನ್ನು ಬಯಸುವ ಭಾವೈಕ್ಯತೆ ಸಮ್ಮೇಳನ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಮೂಡಿಬಂದಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹಾಸನ ಜಿಲ್ಲೆಯ ಹೊಸಕೊಪ್ಪಲು ಶಕ್ತಿಪೀಠ ಪೀಠಾಧ್ಯಕ್ಷರಾದ ಶ್ರೀ ಪರಮ ಪೂಜ್ಯ ಶ್ರೀ ಬಸವೇಶ್ವರ ಚೈತನ್ಯ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ನಾಡಿನ ಖ್ಯಾತ ನಿರ್ದೇಶಕರು, ನಟರು, ನಿರ್ಮಾಪಕರಾದ ಓಂ ಶ್ರೀ ಸಾಯಿ ಪ್ರಕಾಶ್, ಹಿರಿಯ ರಂಗಭೂಮಿ ಕಲಾವಿದರಾದ ಗಿರಿಜಾ ಲೋಕೇಶ್, ನಾರಾಯಣ ನೇತ್ರಾಲಯ ನಿರ್ದೇಶಕರಾದ ಡಾಕ್ಟರ್ ಯತೀಶ್, ಸಮಾಜ ಸೇವಕರಾದ ಸಂಗನ ಬಸಪ್ಪ ಬಿರಾದರ್, ಹಿರಿಯ ಪತ್ರಕರ್ತರಾದ ಮಹೇಶ್ ಬಾಬು ಸುರ್ವೆ, ಕನ್ನಡ ಚಿತ್ರರಂಗದ ಯುವ ನಾಯಕಿ ನಟಿ ಪ್ರಿಯಾ ಭಾಸ್ಕರ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ನಾಡಿನ ವಿವಿಧ ಕ್ಷೇತ್ರದ ಗಣ್ಯರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಪುರಸ್ಕರಿಸಲಾಯಿತು.
ತುಂಬ ದೊಡ್ಡ ಮಾತುಗಳನ್ನ ಯಾಕಂದ್ರೆ ನಾನು ಮೊದಲೇ ಹೇಳಿದ್ದೀನಿ, ನಾನು
ಇದೇ ಸಂದರ್ಭದಲ್ಲಿ ದ
ಸನ್ಮಾನ ಮಾಡಿಸ್ಕೊಳಕ್ ಇಷ್ಟಪಡ್ತೀವಿ ನಾವು. ನಾವು ಚೆನ್ನಾಗಿರ್ಬೇಕಂತ ಆಸೆ ಪಡ್ತೀವಿ ನಾವು.
ಆದರೆ ನೀವು ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಸಾಧಕರ ಗುರ್ತಿಡಿಬೇಕು, ಅವ್ರು ಸನ್ಮಾನ ಮಾಡಬೇಕು ಅನ್ನೋ ಒಳ್ಳೆ ಮನಸ್ಸಿದೆಯಲ್ವಾ? ನಿಮ್ಮ ತಂದೆ ತಾಯಿ ಕೊಟ್ಟಂಥ ಜನ್ಮ ಸಂಸ್ಕಾರ ಅದು ಹೀಗೆ ಇರಬೇಕು, ಹೀಗೆ ಮಾಡ್ತಾ ಇರಬೇಕು. ತುಂಬ ಸಂತೋಷ ಆಗುತ್ತೆ.
ಶ್ರೀ ಪ್ರಕಾಶ್ ಎಂ, ಕ್ಷೇತ್ರ ಸಮಾಜ ಸೇವೆ, ದಾಸರಹಳ್ಳಿ ಕ್ಷೇತ್ರದ ಅಬ್ಬಿಗೇರಿಯವರು. ಕ್ಷೇತ್ರದಲ್ಲಿ ಶೋಷಿತ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟು ಅವಶ್ಯ ಸಾಮಗ್ರಿಗಳನ್ನು ನೀಡಿ ಅವರ ಶಿಕ್ಷಣಕ್ಕೆ ಪ್ರೋತ್ಸಾಹಿಸುವುದು ಸೇರಿದಂತೆ ಶ್ರೀ ಕೃಷ್ಣ ಯಾದವ ಸೇವಾ ಸಮಿತಿ ವತಿಯಿಂದ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ರಾಷ್ಟ್ರೀಯ ರಾಜ್ಯ ಹಬ್ಬ ದಿನಗಳಲ್ಲಿ ಸಮಾಜಪರ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಂಡಿರುತ್ತಾರೆ. ಇವರ ಸಾಮಾಜಿಕ ಕಳಕಳಿಯನ್ನು ಅವಲೋಕಿಸಿ ಶಕ್ತಿ ಮೀಡಿಯಾ ಸುವರ್ಣ ಕನ್ನಡಿಗ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಇದೇ ಸಂದರ್ಭದಲ್ಲಿ ದಾಸರಹಳ್ಳಿ ಕ್ಷೇತ್ರದ ಯುವ ಮುಖಂಡರು, ಸಮಾಜ ಸೇವಕರಾದ ಪ್ರಕಾಶ್ ಎಂ ರವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಸುವರ್ಣ ಕನ್ನಡಿಗ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು.
ನಮಸ್ಕಾರಗಳು ತಿಳಿಸ್ತೀನಿ. ದೊಡ್ಡರಾಮಯ್ಯರ ಜೀವನ ನಿಮಗೂ ಕೂಡ ನಮಗೆ ಮಾದರಿ ಅಂತ ಹೇಳ್ಬೋದು. ಆ ಶ್ರೀಯುತರಿಗೆ ನಾವು ಪ್ರಶಸ್ತಿ ನೀಡಿ ಅವರಿಂದ ಇನ್ನಷ್ಟು ರಂಗಭೂಮಿ ಸೇವೆ.